ಎಕ್ಸ್ಕ್ಯೂಸ್ ಮೀ, ವಿಜಯ್ ಕಾಲೇಜಲ್ಲಿ ಬರುತ್ತೆ ಇಲ್ಲಿ?
ಯಾವ ವಿಜಯ? ಎರಡು ವಿಜಯ.
ಇದು ಫೋರ್ತ್ ಬ್ಲಾಕ್.
ಸ್ಟ್ರೈಟ್ ಹೋಗ್ಬಿಟ್ಟು ಬಸ್ ಹೋಗ್ತೀರಾ?
ಹಾ ಸರಿ.
ಅಲ್ಲಿ ಹತ್ತಿ ಫೋರ್ ಬ್ಲಾಕ್ ಅಲ್ಲಿ.
ನಿಮ್ಗೊಂದು ವಿಷಯ ಹೇಳ್ಬೇಕಿತ್ತು. ಎಲ್ಲಾ ಕಡೆ ಓಡಾಡ್ತಿದೆ ಬಸ್ಸು, ನೀವೇ ನನ್ ಕ್ರಶ್. ಎಲ್ಲಾ ಕಡೆ ಓಡಾಡ್ತಿದೆ ಬಸ್ಸು, ನೀವೇ ನನ್ crush.
Thank you.
ಎಷ್ಟೋ ಹುಡುಗಿರ ನೋಡಿದೆ ನಾ ನಿನ್ನಲೆ.
Excuse me, B D A complex ಅಲ್ಲಿ ಬರುತ್ತೆ? ಆಕ್ಚುಲಿ ಒಂದು ಹೇಳ್ಬೇಕಿತ್ತು. ಪಿತೃಪಕ್ಷದಲ್ಲಿರ್ತಾರೆ ಪಿಂಡ, ನೀವ್ ಆಗ್ತೀರಾ ನನ್ ಗಂಡ. ಪಿತೃಪಕ್ಷದಲ್ಲಿರ್ತಾರೆ ಪಿಂಡ, ನೀವ್ ಆಗ್ತೀರಾ ನನ್ ಗಂಡ. ಎಕ್ಸ್ಕ್ಯೂಸ್ ಮೀ, ಇಲ್ಲಿ ವಿ ಎಸ್ ಕಾಲೇಜಲ್ಲಿ?
B S B S
ಹಾ. ಆ ಕಡೆನಾ?
ಈ ಕಾಲೇಜ್ ಹಿಂದೆ ಕಡೆ.
ಹೌದಾ? ನಿಮ್ಗೊಂದು ವಿಷಯ ಹೇಳ್ಬೇಕಿತ್ತು. ದೇವಲೋಕದಲ್ಲಿರ್ತಾನೆ ಚಂದ್ರ, ನೀವ್ ಆಗ್ತೀರಾ ನನ್ನ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ದೇವಲೋಕದಲ್ಲಿರ್ತಾನೆ ಚಂದ್ರ, ನೀವ್ ಆಗ್ತೀರಾ ನನ್ನ. Excuse me sir, B D A complex ಅಲ್ಲಿ ಬರುತ್ತೆ?
ಬಿ ಡಿ ಎ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ.
ನಿಮ್ಗೊಂದು ವಿಷಯ ಹೇಳ್ಬೇಕಿತ್ತು. ಪಿತೃಪಕ್ಷದಲ್ಲಿ ಇರ್ತಾರೆ ಪಿಂಡ, ನೀವ್ ಆಗ್ತೀರಾ ನನ್ ಗಂಡ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರ.
ಹಾಯ್ ಮಾಡ್ಬೇಡಿ ಸರ್ ಒಂದು.
ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಬಿ ಡಿ ಎ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ?
ಇದಲ್ಲ ವಿಡಿಯೋ ಕಾಂಪ್ಲೆಕ್ಸ್ ಒಳಗಡೆ.
ಓಕೆ, ನಿಮ್ಗೊಂದು ವಿಷಯ ಹೇಳ್ಬೇಕಿತ್ತು. ನೈಟ್ ಅಲ್ಲಿ ಕಾಣುತ್ತೆ ಸ್ಟಾರು, ನೀವ್ ಆಗ್ತೀರಾ ನಂಗೆ ಸೂಪರ್ ಸ್ಟಾರ್. ನೈಟ್ ಅಲ್ಲಿ ಕಾಣುತ್ತೆ ಸ್ಟಾರು, ನೀವ್ ಆಗ್ತೀರಾ ನಂಗೆ ಸೂಪರ್ ಸ್ಟಾರ್.
ಲೀಲಾ, ಎಲ್ಲಾದ್ರೂ ಇರ್ಲಿ ಬಂದ್ಬಿಡಮ್ಮ.
ಸಿಪಾಯಿ ಸಿಪಾಯಿ ನಾನಿನ್ನ ಸಿಪಾಯಿ.
Excuse me, B D A complex ಅಲ್ಲಿ ಬರುತ್ತೆ ಇಲ್ಲಿ?
ಫಸ್ಟ್ ಸ್ಟೆಪ್ ತಗೊಂಡಿದ್ದು ರೈಟ್ ಸೈಡ್ ಸಿಗುತ್ತೆ.
ಹಾ, ಹೌದಾ? Thank you so much. ನಿಮ್ಗೊಂದು ವಿಷಯ ಹೇಳ್ಬೇಕಿತ್ತು. ಭೂಮಿಲಿ ಬಿತ್ತಾರೆ ಬೀಜ, ನೀವ್ ಆಗ್ತೀರಾ ನಂಗ್ ರಾಜ. ಭೂಮಿಲಿ ಬಿತ್ತಾರೆ ಬೀಜ, ನೀವ್ ಆಗ್ತೀರಾ ನಂಗ್ ರಾಜ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ.
ಎಕ್ಸ್ಕ್ಯೂಸ್ ಮೀ, ಕನ್ನಡ ಬರುತ್ತಾ? Kannada B D A complex ಅಲ್ಲಿ ಬರತ್ತೆ ಇಲ್ಲಿ? ಓಕೆ, ನಿಮ್ಗೊಂದು ವಿಷಯ ಹೇಳ್ಬೇಕಿತ್ತು. ಉಪೇಂದ್ರ ಮಾಡ್ತಾನೆ ಲವ್, ನಾನ್ ನೋಡಿಲ್ಲ ನಿಮ್ಗೆ ಡವ್. Excuse me, Vijay college ಅಲ್ಲಿ ಬರುತ್ತೆ ಇಲ್ಲಿ?
ವಿಜಯ್ ಕಾಲೇಜ್ ಸ್ಟ್ರೇಟ್ ಹೋಗಿ ರೈಟ್.
ಹೌದಾ, thank you. ನಿಮ್ಗೊಂದು ವಿಷಯ ಹೇಳ್ಬೇಕಿತ್ತು. ಸ್ವೀಟ್ ಆಗಿದೆ ಪರ್ ಪೆಪ್ಪರ್ಮೆಂಟು, ನೀವ್ ಆಗ್ತೀರಾ ನಂಗೆ ಪರ್ಮನೆಂಟ್. ನೀವ್ ಆಗ್ತೀರಾ ನಂಗೆ permanent. There is camera. Thank you, thank you so much.
ಏ ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ ಪ್ಲೇ ಪ್ಲೇ ಹಾ play play.
Thank you.
Okay, what did you told? Can you repeat it again?
Peppermint is sweet like you. Can you be my permanent partner?
Acha, okay.
Thank you so much. ಒಂದ್ ಹಾಯ್ ಮಾಡ್ಬಿಡಿ ಅಲ್ಲಿ, ಒಂದ್ ಹಾಯ್ ಮಾಡ್ಬಿಡಿ ಅಲ್ಲಿ.